ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಿಂದೆ ಹಿಂದೆ ಸ್ವಲ್ಪ ಹಿಂದೆ.
ಗಂಡಾಳು ಗಂಡಾಳು ಅಂತ ಬೈತಿತ್ತು, ಬರೀ ಮುಂದಕ್ಕೆ.
ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ಉತ್ಸಾಹದಲ್ಲಿ ಏನು ಭತ್ತದ ನಾಟಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪುಟ್ಟರಾಜಣ್ಣ ಅವರು ಹೇಳಿದಂಥ ರೀತಿಯಲ್ಲಿ ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹನ್ನೊಂದನೇ ತಾ ಹನ್ನೊಂದನೇ ತಾರೀಕಿನಂದು ಅವತ್ತು ನಾನು ಭತ್ತದ ನಾಟಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಯಾಗಿ ನಿಮ್ಮ ಜೊತೆಯಲ್ಲಿ ಬೆರೆತಿದ್ದೆ. ಇವತ್ತು ಕೇಂದ್ರದ ಸಚಿವನಾಗಿ ನಿಮ್ಮ ಒಂದು ಆಶೀರ್ವಾದ ಬಲದಿಂದ, ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ ಬಲದಿಂದ ಸಂಸತ್ ಸದಸ್ಯನಾಗಿ ನೀವು ಕೊಟ್ಟಂತ ಒಂದು ಆ ಶಕ್ತಿ ಏನಿದೆ, ಕೇಂದ್ರದಲ್ಲಿ ಸಚಿವನಾಗಿ ಇವತ್ತು ನಿಮ್ಮ ಜೊತೆಗೂಡಿ ಇವತ್ತು ಭತ್ತದ ನಾಟಿಯ ಕಾರ್ಯಕ್ರಮದಲ್ಲಿ ನನ್ನ ಹಳ್ಳಿಯ ತಾಯಂದ್ರ ಜೊತೆಯಲ್ಲಿ ಬೆರೆತು ಭತ್ತ ನಾಟಿ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಇವತ್ತು ಒಂದು ನಿಮ್ಮಲ್ಲಿ ನಾನು ಹೇಳ್ತಕ್ಕಂಥದ್ದು, ನಮ್ಮ ಹಳ್ಳಿಯಲ್ಲಿ ಒಂದು ನೆಮ್ಮದಿಯ ದಿನಗಳು ಬೇಕು ನನಗೆ. ಯಾವುದೇ ರೀತಿಯ ಇತ್ತೀಚಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಪ್ರಗತಿಗಳನ್ನು ಕಂಡರೂ ನಮ್ಮ ಹಳ್ಳಿಯ ಒಂದು ಮೂಲ, ನಾವೆಲ್ಲ ಸಣ್ಣ ಮಕ್ಕಳಿದ್ದು, ದೊಡ್ಡವರು ಬಹಳ ಜನ ಇದ್ದೀರಿ ಇಲ್ಲಿ ಹಿರಿಯರು. ಅವತ್ತಿನ ದಿನಗಳಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಇದ್ದರೂ ವಿದ್ಯುತ್ ಶಕ್ತಿಯ ಒಂದು ಬೆಳಕನ್ನು ನೀವು ಕಾಣ್ತಾ ಇರಲಿಲ್ಲ, ರಸ್ತೆಗಳಿಲ್ಲ. ಅಂತ ದಿನಗಳಲ್ಲೂ ನೀವು ನೆಮ್ಮದಿ ನಾಟಿ ಮಾಡತಕ್ಕಂಥ ಕಾರ್ಯಕ್ರಮದಲ್ಲಿ ಇಡೀ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇವತ್ತು ಅತ್ಯಂತ ಉತ್ಸಾಹದಲ್ಲಿ ಏನು ಭತ್ತದ ನಾಟಿಯ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಪುಟ್ಟರಾಜಣ್ಣ ಅವರು ಹೇಳಿದಂಥ ರೀತಿಯಲ್ಲಿ ಎರಡ್ ಸಾವಿರದ ಹದಿನೆಂಟು ಆಗಸ್ಟ್ ಹನ್ನೊಂದನೇ ತಾ ಹನ್ನೊಂದನೇ ತಾರೀಕಿನಂದು ಅವತ್ತು ನಾನು ಭತ್ತದ ನಾಟಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಯಾಗಿ ನಿಮ್ಮ ಜೊತೆಯಲ್ಲಿ ಬೆರೆತಿದ್ದೆ. ಇವತ್ತು ಕೇಂದ್ರದ ಸಚಿವನಾಗಿ ನಿಮ್ಮ ಒಂದು ಆಶೀರ್ವಾದ ಬಲದಿಂದ, ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ ಬಲದಿಂದ ಸಂಸತ್ ಸದಸ್ಯನಾಗಿ ನೀವು ಕೊಟ್ಟಂತ ಒಂದು ಆ ಶಕ್ತಿ ಏನಿದೆ, ಕೇಂದ್ರದಲ್ಲಿ ಸಚಿವನಾಗಿ ಇವತ್ತು ನಿಮ್ಮ ಜೊತೆಗೂಡಿ ಇವತ್ತು ಭತ್ತದ ನಾಟಿಯ ಕಾರ್ಯಕ್ರಮದಲ್ಲಿ ನನ್ನ ಹಳ್ಳಿಯ ತಾಯಂದ್ರ ಜೊತೆಯಲ್ಲಿ ಬೆರೆತು ಭತ್ತ ನಾಟಿ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಯಲ್ಲಿ ಇದ್ದೇನೆ. ಇವತ್ತು ಒಂದು ನಿಮ್ಮಲ್ಲಿ ನಾನು ಹೇಳ್ತಕ್ಕಂಥದ್ದು, ನಮ್ಮ ಹಳ್ಳಿಯಲ್ಲಿ ಒಂದು ನೆಮ್ಮದಿಯ ದಿನಗಳು ಬೇಕು ನನಗೆ. ಯಾವುದೇ ರೀತಿಯ ಇತ್ತೀಚಿನ ದಿನಗಳಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹಲವಾರು ರೀತಿಯ ಪ್ರಗತಿಗಳನ್ನು ಕಂಡರೂ ನಮ್ಮ ಹಳ್ಳಿಯ ಒಂದು ಮೂಲ, ನಾವೆಲ್ಲ ಸಣ್ಣ ಮಕ್ಕಳಿದ್ದು, ದೊಡ್ಡವರು ಬಹಳ ಜನ ಇದ್ದೀರಿ ಇಲ್ಲಿ, ಹಿರಿಯರು. ಅವತ್ತಿನ ದಿನಗಳಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ಇದ್ದರೂ ವಿದ್ಯುತ್ ಶಕ್ತಿಯ ಒಂದು ಬೆಳಕನ್ನು ನೀವು ಕಾಣ್ತಾ ಇರಲಿಲ್ಲ, ರಸ್ತೆಗಳಿಲ್ಲ. ಅಂತ ದಿನಗಳಲ್ಲೂ ನೀವು ನೆಮ್ಮದಿಯ ಬದುಕನ್ನ ಕಂಡ್ರೆ, ನೀವು ಆರ್ಥಿಕವಾಗಿ ದೊಡ್ಡ ಮಟ್ಟದ ಶಕ್ತಿ ಇಲ್ಲದೆ ಇದ್ರು. ಆದರೆ ಇವತ್ತು ಆ ನಮ್ಮ ರೈತರ ಕುಟುಂಬಗಳ ಆ ಮೂಲ ದಯೆ ಅಂತಕ್ಕಂಥದ್ದು, ಸತ್ಯ ಅಂತಕ್ಕಂಥದ್ದು, ನ್ಯಾಯ ಅಂತಕ್ಕಂಥದ್ದೇನಿದೆ ಅದು ಇವತ್ತು ಸಮಾಜದಲ್ಲಿ ಕಾಣ್ತಾ ಇಲ್ಲ. ನಾವು ನಾನು ನನ್ನ ಮಂಡ್ಯ ಜಿಲ್ಲೆಯ ಜನತೆಯ ಬಗ್ಗೆ ಹೇಳೋದಾದ್ರೆ, ನೀವು ಮುಗ್ಧ ಜನ ಇದ್ದೀರಿ. ಮಂಡ್ಯ ಜಿಲ್ಲೆಯ ಜನತೆ ನಂಬಿದ್ರೆ ಪ್ರಾಣಕ್ಕೆ ಪ್ರಾಣ ಕೊಡ್ತಕ್ಕಂಥ ಮುಗ್ಧ ಜ ನಿಮ್ಮ ಭಾವನೆಗಳೇನಿದೆ ನಾನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಂಡಿದ್ದೇನೆ. ನನಗೆ ಇವತ್ತು ನಿಮ್ಮ ಗಮನಕ್ಕೆ ನಾನು ತರೋದಾದ್ರೆ, ಇಲ್ಲಿ ಸಾವಿರಾರು ಜನ ನನ್ನ ತಾಯಂದ್ರಿದ್ದೀರಿ. ನನಗೆ ನೀವ್ಯಾರು ಜನ್ಮ ಕೊಟ್ಟಿರ್ತಕ್ಕಂಥ ತಾಯಂದ್ರ ಇಲ್ಲದೆ ಇರಬಹುದು, ಆದರೆ ನನ್ನನ್ನ ನಿಮ್ಮ ಕುಟುಂಬದ ಮಗ ಅಂತಕ್ಕಂಥ ರೀತಿಯಲ್ಲಿ ಇಲ್ಲಿಯವರೆಗೆ ಏನು ಬೆಳೆಸಿದ್ದೀರಿ, ಹಲವಾರು ರೀತಿಯ ಟೀಕೆ ಟಿಪ್ಪಣಿಗಳನ್ನು ನಾವು ಕೇಳಿದ್ದೇವೆ, ಹಲವಾರು ರೀತಿಯ ಲಘುವಾದ ಮಾತುಗಳನ್ನು ನಮ್ಮ ಮೇಲೆ ಹೇಳೋದನ್ನು ನಾನು ಗಮನಿಸಿದ್ದೇನೆ. ಆದರೆ ಒಂದು ವಚನವನ್ನ ನಾನು ಈ ಒಂದು ಭೂಮಿ ತಾಯಿಯ, ಈ ಒಂದು ಅರಳೆಕುಪ್ಪೆ ಗ್ರಾಮದ ಈ ಒಂದು ಭೂಮಿ ತಾಯಿ ನಿಮ್ಮನ್ನ ಏನು ಕಾಪಾಡ್ತಾ ಇದ್ದಾಳೆ, ಈ ಒಂದು ಭತ್ತದ ನಾಟಿಯ ಕಾರ್ಯಕ್ರಮದ ಸಂದರ್ಭದಲ್ಲಿ ನಾಡಿನ ಜನತೆಗೆ ನಾನು ಒಂದು ಮಾತನ್ನ ಕೊಡ್ತೇನೆ. ದಯವಿಟ್ಟು ನಮ್ಮನ್ನ ಕೆಲವರು ಹಲವಾರು ರೀತಿಯ ಒಂದು ಸಂಶಯಗಳು ಮೂಡ್ತಕ್ಕಂಥ ರೀತಿಯಲ್ಲಿ ಲಘುವಾಗಿ ಇತ್ತೀಚೆಗೆ ಮಾತನಾಡೋದೇನಿದೆ, ನಮಗೆ ನೀವೆಲ್ಲ ದೇವರ ಸಮಾನ, ದೇವರನ್ನ ನಂಬಿ ನಾವು ಬಂದಿದ್ದೇವೆ, ದೇವೇಗೌಡರ ಕುಟುಂಬ. ನನ್ನ ಒಂದು ವಚನ ಇವತ್ತು ಈ ಭೂಮಿ ತಾಯಿಯ ಒಂದು ನೆಲದಲ್ಲಿ ಕೂತು ನಾನು ಹೇಳ್ತಾ ಇದ್ದೇನೆ. ನನಗೆ ಇವತ್ತು ಸಹ ನಾನು ನನ್ನ ರೈತ ಬಂಧುಗಳಿಗೆ ಯಾರೂ ಕೊಡ್ಲಿಕ್ಕೆ ಆಗದೆ ಇರತಕ್ಕಂಥ ಕಾರ್ಯ ಕಾರ್ಯಕ್ರಮವನ್ನ ಕೊಟ್ಟಿದ್ದೇನೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ತಯಾರಾಗಿಲ್ಲ. ಬಹುಶಃ ನಾನು ಮೂರು ಬಾರಿ ನನ್ನ ಒಂದು ಜೀವನದ ಬದುಕೇನಿದೆ, ನನಗೆ ಮೂರು ಬಾರಿ ಜನ್ಮವನ್ನ ತಾಯಿ ಚಾಮುಂಡೇಶ್ವರಿ ಕೊಟ್ಟಿದ್ದಾಳೆ. ಇವತ್ತು ನಾನು ಮೂರನೇ ಬಾರಿ ಏನು ಬದುಕಿದ್ದೇನೆ, ಈಗ ಒಂದು ಮೂರು ತಿಂಗಳ ಹಿಂದೆ ಮತ್ತೆ ಪುನಃ ಮೂರನೆಯ ಒಂದು ವಾಲ್ವ್ ರಿಪ್ಲೇಸ್ಮೆಂಟ್ ಏನಾಗಿದೆ. ನನ್ನ ಆರೋಗ್ಯದ ಬಗ್ಗೆ ನಾನೇನು ಚಿಂತೆ ಮಾಡಲ್ಲ, ಆದರೆ ನನಗಿರ್ತಕ್ಕಂಥ ಒಂದು ಸವಾಲು ನನ್ನ ನಾಡಿನ ಪ್ರತಿ ಕುಟುಂಬಗಳ ನನ್ನ ತಾಯಂದರು, ನನ್ನ ರೈತ ಬಂಧುಗಳು, ನೆಮ್ಮದಿಯ ಬದುಕು, ನಮ್ಮ ಯುವಕರ ಒಂದು ಉದ್ಯೋಗ, ಇದೆಲ್ಲವನ್ನ ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಪ್ರಾಮಾಣಿಕವಾಗಿ ನಾನು ದುಡಿಮೆ ಮಾಡಲಿಕ್ಕೆ ನಾನಿವತ್ತು ತಯಾರಾಗಿದ್ದೇನೆ. ಯಾರ ಮಾತುಗಳಿಗೂ ನೀವು ಬೆಲೆ ಕೊಡಬೇಡಿ. ಬೆಳೆಸಿದ್ದೀರಿ ನೀವು, ನಿಮಗೆ ನಾವು ದ್ರೋಹ ಮಾಡಿದ್ರೆ ನನಗೆ ಜನ್ಮ ಕೊಟ್ಟಂತ ನನ್ನ ತಂದೆ ತಾಯಂದ್ರಿಗೆ ನಾನು ದ್ರೋಹ ಮಾಡಿದಾಗೆ ಅಂತಕ್ಕಂಥದ್ದು ನಾನು ಹೃದಯದಲ್ಲಿ ಇಟ್ಕೊಂಡಿದ್ದೇನೆ. ಇವತ್ತು ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ನನ್ನ ಕಲ್ಪನೆಗಳೇ ಬೇರೆ ಇದೆ. ಸಂಪೂರ್ಣವಾದಂಥ ಐದು ವರ್ಷದ ಸರ್ಕಾರ ಈ ನಾಡಿನ ಜನತೆ ನನ್ನ ಕೈನಲ್ಲಿ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಈ ರಾಜ್ಯದಲ್ಲಿ ಹಲವಾರು ಬದಲಾವಣೆಗಳನ್ನ ನನ್ನ ಹಳ್ಳಿಯ ಜನತೆಯ ಬದುಕನ್ನು ಸರಿಪಡಿಸಲಿಕ್ಕೆ ನಾನು ಬರೀ ನಮ್ಮ ಒಕ್ಕಲಿಗ ಸಮಾಜಕ್ಕೆ ಹೇಳಲ್ಲ, ನಾನು ಜಾತಿಗಿಂತ ಹೆಚ್ಚಾಗಿ ಮನುಷ್ಯತ್ವದ ಜಾತಿ ಏನಿದೆ ಅದನ್ನ ಗೌರವಿಸ್ತಕ್ಕಂಥವ್ನು ನಾನು. ಐದು ವರ್ಷದ ಸ್ವತಂತ್ರ ಸರ್ಕಾರ ನನ್ನ ಕೈನಲ್ಲಿ ಈ ನಾಡಿನ ಜನತೆ ಕೊಟ್ಟಿದ್ರೆ ಇವತ್ತೇನು ಭ್ರಷ್ಟಾಚಾರದ ಬಗ್ಗೆ ನಾಡಿನ ಒಂದು ಸರ್ಕಾರಗಳು ಹಣವಲ್ಲ, ನಿಮ್ಮ ತೆರಿಗೆ ಹಣವನ್ನ ಲೂಟಿ ಮಾಡಿ ಯಾವ ರೀತಿ ಇವತ್ತು ಒಂದು ಭಯ ಭಕ್ತಿ ಇಲ್ಲದೆ ಇದ್ದಾರೆ, ಇದೆಲ್ಲದಕ್ಕೂ ಕಡಿವಾಣ ಹಾಕಿ ನನ್ನ ಜನತೆಯ ಬದುಕನ್ನು ಸರಿಪಡಿಸಬೇಕು ಅನ್ನೋದು ನನ್ನ ಜೀವನದ ಸವಾಲಿದೆ. ಈ ಮಣ್ಣಿಗೆ ನಾನು ಹೋಗೋದಕ್ಕಿಂತ ಮುಂಚೆ ಈ ನೆಲದಲ್ಲಿ ಕೂತು ಏನು ಮಾತನಾಡ್ತಾ ಇದ್ದೇನೆ, ಒಂದು ವಚನವನ್ನ ಕೊಡ್ತೇನೆ, ನನ್ನ ಮೇಲೆ ನಂಬಿಕೆ ಇಡಿ. ನಿಮ್ಮ ಆಶೀರ್ವಾದದಲ್ಲಿ ಮುಂದಿನ ದಿನಗಳಲ್ಲಿ ಇವತ್ತು ನಾನು ಕೇಂದ್ರದ ಸಚಿವದ ಸಚಿವನಾಗಿದ್ದೇನೆ ಅಂತ ಹೇಳಿ ಎಲ್ಲ ಕೆಲಸಗಳನ್ನ ನಾನು ತಂದು ಕೊಡ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಪರಿಸ್ಥಿತಿಗಳು ಏನಿದೆ ನನಗೆ ಗೊತ್ತಿದೆ. ನನಗೆ ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋದಕ್ಕೂ ಕೇಂದ್ರದಲ್ಲಿ ಸಚಿವನಾಗಿ ಕೆಲಸ ಮಾಡಲಿಕ್ಕೂ ವ್ಯತ್ಯಾಸ ಇದೆ. ಆದ್ರೆ ಒಂದು ಮಾತನ್ನ ಕೊಡ್ತೇನೆ, ಈಗಾಗಲೇ ಎರಡು ತಿಂಗಳು ನಾನು ಮಂತ್ರಿಯಾಗಿ ಈ ರಾಜ್ಯದಲ್ಲಿ ಕೆಲಸವನ್ನೇನು ಪ್ರಾರಂಭ ಮಾಡಿದ್ದೇನೆ. ರಾಷ್ಟ್ರದಲ್ಲಿ ಒಂದು ಮಂಡ್ಯ ಜಿಲ್ಲೆಯ ನಮ್ಮ ಯುವಕರಿಗೆ ಕೆಲವು ಕಾರ್ಖಾನೆಗಳನ್ನ ತರಬೇಕು ಅಂತಕ್ಕಂಥದ್ದು ಒಂದು ಭಾಗ. ಹಲವಾರು ಜನ ಮೆಕ್ಯಾನಿಕಲ್ ಇಂಜಿನಿಯರ್ ಇದ್ದೀರಿ, ಬಿ ಇ ಸಿವಿಲ್ ಮಾಡಿದ್ದೀರಿ, ಎಲೆಕ್ಟ್ರಾನಿಕ್ ಇಂಜಿನಿಯರ್ ಇದ್ದೀರಿ, ಬಿ ಎ ಬಿ ಕಾಮ್ ಮಾಡಿದ್ದೀರಿ. ಈಗಾಗಲೇ ಸುಮಾರು ನಮ್ಮ ಕಚೇರಿಗೆ ಒಂದು ಐನೂರಕ್ಕೂ ಹೆಚ್ಚಿನ ನಮ್ಮ ಯುವಕರು, ನನ್ನ ಸಹೋದರಿಯರು ಕೆಲಸವನ್ನ ಕೇಳಿ ಅರ್ಜಿ ಕೊಟ್ಟಿದ್ದೀರಿ. ಸದ್ಯದಲ್ಲೇ ಹಲವಾರು ಬಾದ್ರೆ ಒಂದು ನಿಮಗೆ ಹೇಳೋದು, ಎಲ್ಲ ಮಂಡ್ಯ ಜಿಲ್ಲೆಯಲ್ಲೇ ಕೆಲಸ ಕೊಡಿಸಿ ಅಂತ ಹೇಳಿ ತಾವು ಒತ್ತಡ ಹಾಕಬಾರದು. ನಿಮಗೆ ಒಳ್ಳೆಯ ಕೆಲಸವನ್ನ ಕೊಡ್ಲಿಕ್ಕೆ ಹಲವಾರು ದೊಡ್ಡ ದೊಡ್ಡ ಕಾರ್ಖಾನೆಗಳಲ್ಲಿ ಈಗಾಗಲೇ ಮಾತುಕತೆಯನ್ನು ಮಾಡ್ತಾ ಇದ್ದೇನೆ. ಎಲ್ಲಿ ಕೆಲಸ ಸಿಕ್ಕಿದ್ರು ಹೋಗ್ಲಿಕ್ಕೆ ನೀವು ತಯಾರಾಗಿರ್ಬೇಕು. ಒಳ್ಳೆಯ ಒಂದು ಕೆಲಸದಲ್ಲಿ ಹೆಚ್ಚಿನ ಒಂದು ನಿಮಗೆ ಅವಕಾಶಗಳಿದೆ, ಅವಕಾಶವನ್ನ ಬಳಕೆ ಮಾಡ್ಕೋಬೇಕು ಅನ್ನೋದು ಹೇಳ್ತೇನೆ. ಅದರ ಜೊತೆಗೆ ನನ್ನ ರೈತರ ಬಗ್ಗೆ, ನನ್ನ ಮೂಲ ರೈತ, ನನ್ನ ಮೂಲ ನನ್ನ ಹಳ್ಳಿಯ ತಾಯಂದರು ನಿಮ್ಮ ಬದುಕನ್ನು ಸರಿಪಡಿಸ್ಲಿಕ್ಕೆ ನಾನು ಮೊನ್ನೆ ಈಗಲೂ ಹೇಳಿದ್ದೇನೆ, ಭೂಮಿಗೆ ಹೋಗೋದಕ್ಕಿಂತ ಮುಂಚೆ ನನ್ನ ಕೈನಲ್ಲಿ ಭಗವಂತ ನನ್ನನ್ನು ಮೂರನೇ ಬಾರಿ ಉಳಿಸಿರ್ತಕ್ಕಂಥದ್ದು, ನಿಮ್ಮ ಬದುಕನ್ನು ಸರಿಪಡಿಸುವಂತಕ್ಕಂಥದ್ದು ಆ ಭಗವಂತ ನನಗೆ ಕೊಟ್ಟಿರ್ತಕ್ಕಂಥ ಜೀವ ಇದು. ನಾನು ಒಂದು ಮಾತು ಕೊಡ್ತೇನೆ, ಪ್ರತಿ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂತ ದಿನಗಳನ್ನು ತರಲಿಕ್ಕೆ ತಾಯಿಯ ಆಶೀರ್ವಾದದಿಂದ, ಚಾಮುಂಡೇಶ್ವರಿ ತಾಯಿಯ ಆಶೀರ್ವಾದದಿಂದ ನನಗೆ ವಿಶ್ವಾಸ ಇದೆ. ಜನ ಇವತ್ತೇನು ಈ ಸರ್ಕಾರಗಳನ್ನು ನೋಡ್ತಾ ಇದ್ದಾರೆ, ಒಂದು ಬಾರಿ ಇಡೀ ರಾಜ್ಯದ ಜನತೆ ನನ್ನ ನಾಯಕತ್ವದಲ್ಲಿ ಐದು ವರ್ಷದ ಸರ್ಕಾರ ಕೊಡ್ತಾರೆ ಅಂತಕ್ಕಂಥ ನಂಬಿಕೆಯನ್ನಿಟ್ಟಿದ್ದೇನೆ. ಆ ಐದು ವರ್ಷಗಳಲ್ಲಿ ನಾನು ಈ ನಾಡಿನ ಇವತ್ತು ಇರ್ತಕ್ಕಂಥ ನಿಮ್ಮ ಹಣ, ನನ್ನ ಹಣ ಅಲ್ಲ ಇದು, ಈ ರಾಜ್ಯದ ಆರೂವರೆ ಕೋಟಿ ಜನತೆ ತೆರಿಗೆಯ ರೂಪದಲ್ಲಿ ಸರ್ಕಾರದ ಖಜಾನೆಗೆ ಹಣವನ್ನೇನು ತುಂಬಿಸ್ತೀರಿ, ನಿಮ್ಮ ಕುಟುಂಬಗಳನ್ನ ನೆಮ್ಮದಿಯಿಂದ ಬದುಕಲಿಕ್ಕೆ ಒಬ್ಬ ಸಾಮಾನ್ಯ ಕುಟುಂಬ ಇರಲಿ, ಆ ಕಾರ್ಯಕ್ರಮಗಳನ್ನು ತರದೇ ಇದ್ರೆ ಸಾರ್ವಜನಿಕವಾಗಿ ನಿಮ್ಮ ಮುಖ ತೋರಿಸಲ್ಲ ನಾನು. ಆ ಶಪಥ ನಾನು ಮಾಡಿದ್ದೇನೆ, ಈ ಮಣ್ಣಿನಲ್ಲಿ ಶಪಥ ಮಾಡ್ತಾ ಇದ್ದೇನೆ. ಬಹಳ ಜನ ನಮ್ಮಿಂದ ಬೆಳೆದಂಥವರು ಯಾವ್ಯಾವ ರೀತಿ ನಮ್ಮನ್ನು ಮಾತನಾಡ್ತಾರೆ ನಮ್ಮ ಬಗ್ಗೆ ಅನ್ನೋದು ಗೊತ್ತು ನನಗೆ. ಆದ್ರೆ ನನಗೇನು ಬೇಜಾರಿಲ್ಲ. ನನಗೆ ಬೇಕಾಗಿರೋದು, ನಾನು ಈ ಭೂಮಿಗೆ ಹೋಗ್ತೀನಲ್ಲ, ಆ ಭೂಮಿಗೆ ಹೋಗೋ ದಿನ ಇಲ್ಲಪ್ಪ ಈ ಹುಡುಗ ಒಳ್ಳೆ ಕೆಲಸ ಮಾಡಿ ನಮ್ಮನ್ನು ಉಳಿಸಿದ್ದಾನೆ, ನಮ್ಮ ಕುಟುಂಬಗಳನ್ನು ಉಳಿಸಿದ್ದಾನೆ ಅನ್ನೋದು ಆ ಭೂಮಿಗೆ ನಾನು ಹೋಗ್ತಕ್ಕಂಥ ದಿನ ನೀವು ನನಗೇನೊಂದು ಪ್ರೀತಿಯಿಂದ ಕಣ್ಣಲ್ಲಿ ನೀರಾಕ್ತೀರಿ, ಅದು ನನ್ನ ಆಸ್ತಿ ಅಂತಕ್ಕಂಥದ್ದನ್ನ ನಾನಿವತ್ತು ತಿಳ್ಕೊಂಡಿದ್ದೇನೆ. ಅದರಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸಿದ್ದೇನೆ, ತುಂಬು ಹೃದಯದಿಂದ ಬಂದಿದ್ದೇನೆ. ನಿಮ್ಮಗಳ ಜೊತೆಯಲ್ಲಿ ನಿಮ್ಮ ಕಷ್ಟ ಸುಖಗಳಲ್ಲಿ ನಾನು ಬದುಕಬೇಕು ಅನ್ನೋದೇ ನನ್ನ ಚಿಂತನೆ ಇರ್ತಕ್ಕಂಥದ್ದು. ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೇನೆ. ಪುಟ್ಟರಾಜಣ್ಣ ಅವರು ಇವತ್ತು ನಾನು ಏನೊಂದು ಮಾತು ಹೇಳಿದೆ, ಇಲ್ಲ ಈ ಬಾರಿ ನಾನು ಕೆ ಆರ್ ಎಸ್ ಜಲಾಶಯ ಏನು ತುಂಬಿದೆ, ಕಳೆದ ಎರಡು ವರ್ಷ ನಮ್ಮ ರೈತರು ನೊಂದಿದ್ದಾರೆ, ಈ ಬಾರಿ ಮತ್ತೆ ಪುನಃ ನಾನು ಯಾವೊಂದು ಅರಳೆಕುಪ್ಪ ಗ್ರಾಮದಲ್ಲಿ ಕಳೆದ ಬಾರಿ ಬಂದು ನಾನೇನು ನಾಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ, ಇವತ್ತು ಬಂದು ನನ್ನ ತಾಯಂದ್ರ ಜೊತೆ ಊಟ ಮಾಡಿ ಅವ್ರ ಜೊತೆಯಲ್ಲಿ ಇದ್ದು ಹೋಗ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಬಂದಿದ್ದೇನೆ. ಇವತ್ತು ನಿಮ್ಮೆಲ್ಲರಿಗೆ ನನ್ನ ಒಂದು ವಾಗ್ದಾನ ಕೊಡ್ತಾ ಇದ್ದೇನೆ. ಎರಡು ತಿಂಗಳಾಗಿದೆ, ಯಾರು ನನ್ನ ಮೇಲೆ ಅನುಮಾನ ಪಡಬೇಡಿ. ನನ್ನ ಯುವಕರಿಗೆ ವಿಶೇಷವಾಗಿ ಏನಪ್ಪಾ ನಮ್ಮ ಕುಮಾರಣ್ಣ ಏನೋ ಮಂಡ್ಯದಲ್ಲಿ ಗೆದ್ದು ನಾವು ಕಳಿಸಿದರೆ ಏನೋ ಮಂಡ್ಯಕ್ಕೆ ತಂದು ಬಿಡ್ತಾನೆ ಅಂತ ಹೇಳಿ ಆಸೆ ಇಟ್ಕೊಂಡಿದ್ದು, ಇನ್ನೂ ಏನೋ ಕಾರ್ಯಕ್ರಮ ಕಾಣ್ತಾ ಇಲ್ವಲ್ಲ ಅಂತ ಹೇಳಿ ಯಾವ ನಿರಾಸೆಯನ್ನು ಹೊಂದಬೇಡಿ. ನನ್ನ ಹೃದಯ ಡೆಲ್ಲಿಲಿದ್ರು ಮಂಡ್ಯದಲ್ಲಿದೆ ಅಂತಕ್ಕಂಥದ್ದು ನಾನು ಮರ್ತಿಲ್ಲ. ನಾನು ಅದರಿಂದ ಇವತ್ತು ಪುಟ್ಟರಾಜಣ್ಣ ಅವರಿಗೆ ವಿಶೇಷವಾಗಿ ನಾನು ನನ್ನ ಕೃತಜ್ಞತೆ ಸಲ್ಲಿಸ್ತೇನೆ. ಇವತ್ತು ನಿಮ್ಮ ಜೊತೆ ಬೆರೀಲಿಕ್ಕೆ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಏನು ಮಾಡಿದ್ದಾರೆ, ಅದಕ್ಕೆ ಅವರಿಗೆ ನನ್ನ ಕೃತಜ್ಞತೆ. ನಿಮ್ಮೆಲ್ಲರಿಗೆ ನನ್ನ ಮೇಲೆ ವಿಶ್ವಾಸ ಇಡಿ, ನಿಮ್ಮ ವಿಶ್ವಾಸಕ್ಕೆ ದ್ರೋಹ ಮಾಡದೆ ನಿಮ್ಮ ಜೊತೆಯಲ್ಲಿದ್ದೇನೆ ನಿಮ್ಮ ಮಗನಾಗಿ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಮ ಗಮನಕ್ಕೆ ತರ್ತೀನಿ. ಎಲ್ಲ ನನ್ನ ತಾಯಂದ್ರಿಗೆ, ಹಿರಿಯರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳು.
ತಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಸಹಕಾರ, ಪ್ರೀತಿ ವಾತ್ಸಲ್ಯದಿಂದ ಮಾನ್ಯ ದೇವೇಗೌಡರು ಸಾಹೇಬರನ್ನ ಅವರ ರೈತ ಪರವಾದಂತ ಹೋರಾಟ, ಮಾನ್ಯ ಕುಮಾರಣ್ಣವರ ರೈತ ಪರವಾದಂತ ಕಾಳಜಿ, ಒಂದು ಬದ್ಧತೆಯನ್ನ ತಾವೆಲ್ಲರೂ ಏನು ನಮ್ ಜೊತೆಯಲ್ಲಿ ಬಹಳ ಪ್ರೀತಿಯಿಂದ ಇವತ್ತು ಭತ್ತ ನಾಟಿ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡಿದ್ದೀರಿ. ತಾಯಿ, ಆ ಭಗವಂತ ನಿಮಗೆ ಎಲ್ಲಾ ರೀತಿ ಶಕ್ತಿಯನ್ನ ತುಂಬಿಸ್ಲಿ. ಮಾನ್ಯ ತಂದೆಯವರು ಕೂಡ ಈಗ ತಾನೇ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಒಂದ್ ಕಡೆ ರೈತರ ಸಾಲವನ್ನ ಮನ್ನಾ ಮಾಡಿರ್ತಕ್ಕಂಥ ಉದಾಹರಣೆ ಇದ್ರೂ ಕೂಡ ರೈತರಿಗೆ ಇವತ್ತು ನೀವು ಬೆಳೆತಕ್ಕಂತ ಬೆಳೆಗಳಿಗೆ ಇವತ್ತು ಸರಿಯಾದಂತ ನಿಗದಿಯಾದಂತ ಬೆಳೆಗಳಿಲ್ಲ. ಸಾಕಷ್ಟು ಇವತ್ತು ರೈತರುಗಳು ಸಂಕಷ್ಟದಲ್ಲಿದ್ದಾರೆ. ಈಗಲೂ ಕೂಡ ರೈತಾಪಿ ವರ್ಗ ಸಂಕಷ್ಟದಿಂದ ಪಾರಾಗ್ಲಿಕ್ಕೆ ಆಗಿಲ್ಲ. ಸಾಕಷ್ಟು ರೈತರು ಆತ್ಮಹತ್ಯೆಗೆ ಶರಣಾಗ್ತಕ್ಕಂಥ ಒಂದು ಪರಿಸ್ಥಿತಿ, ಒಂದು ವಾತಾವರಣ ಏನು ಸೃಷ್ಟಿಯಾಗಿದೆ. ಇವೆಲ್ಲದಕ್ಕೂ ಕೂಡ ಈಗೇನು ಮಂಡ್ಯದ ಸಂಸದರಾಗಿ ನಿಮ್ಮೆಲ್ಲರ ಒಂದು ಸಹಕಾರದಿಂದ ಕೇಂದ್ರದ ಸಚಿವರಾಗಿದ್ದಾರೆ ಕುಮಾರಣ್ಣವರು. ಬಹುಶಃ ಇದು ಇಡೀ ಆರೂವರೆ ಕೋಟಿ ಜನತೆಯ ಒಂದು ಅಭಿಲಾಷೆ. ಮಾನ್ಯ ಕುಮಾರಣ್ಣವರು ಒಂದ್ಸಲಿ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳು ಯಾವ ರೀತಿ ಅವರ ಕಮ್ಮಿ ಅವಧಿನಲ್ಲಿ ಯಾವ ರೀತಿ ಕಾರ್ಯಕ್ರಮಗಳನ್ನ ರೂಪಿಸಿದ್ದಾರೆ, ಯಾವ ರೀತಿ ಯೋಜನೆಗಳನ್ನ ತಂದಿದ್ದಾರೆ ಅಂತಕ್ಕಂಥದ್ದು ನಾವು ನೋಡಿದ್ದೇವೆ. ಬಹುಶಃ ನಿಮ್ಮೆಲ್ಲರ ಒಂದು ಆಶೀರ್ವಾದ, ವಿಶೇಷವಾಗಿ ರೈತಾಪಿ ವರ್ಗದ ಒಂದು ಆಶೀರ್ವಾದ ಸದಾಕಾಲ ಈ ನಾಡಿನ ಜನತೆ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮಾನ್ಯ ಪುಟ್ಟರಾಜಣ್ಣವರೇ ಈಗ ತಾನೇ ಹೇಳ್ತಾ ಇದ್ರು, ಎರಡ್ ಸಾವಿರದ ಹದಿನೆಂಟರಲ್ಲೂ ಕೂಡ ಕಾವೇರಿಗೆ ಬಾಗಿನವನ್ನ ಅರ್ಪಿಸುವ ಮೂಲಕ ಭತ್ತ ನಾಟಿಯ ಕಾರ್ಯಕ್ರಮ ಆಗಸ್ಟ್ ಹನ್ನೊಂದನೇ ತಾರೀಕು, ಇದೇ ದಿನಾಂಕ ಕಾಕತಾಳಿ. ಇದು ಒಂದ್ ರೀತಿ ಕಾಕತಾಳಿ. ಏನು ಐದು ವರ್ಷ ಐತೆ, ಆರು ವರ್ಷ ಆಯ್ತಾ? ಆರು ವರ್ಷ ಆಗದೆ. ಇವತ್ತು ಬಹುಶಃ ಹತ್ತೊಂಬತ್ತರಲ್ಲಿ ಎಲ್ಲ ನಮ್ಮ ಪುಟ್ಟರಾಜಣ್ಣನ ನೇತೃತ್ವ ಚುನಾವಣೆ ನಿಂತೆ ಐದು ಮುಕ್ಕಾಲು ಲಕ್ಷ ಜನ ಆಶೀರ್ವಾದ ಮಾಡಿದ್ದೀರಿ ಎಂದೂ ನಾನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಚುನಾವಣೆಯಲ್ಲಿ ಸೋಲು ಗೆಲ್ಲುವಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಒಂದು, ನಾನು ಎಂದಿಗೂ ಕೂಡ ಮಂಡ್ಯ ಜಿಲ್ಲೆಗೆ ಬಂದಂತ ಸಂದರ್ಭದಲ್ಲಿ ಪ್ರತಿ ಹಳ್ಳಿಯಲ್ಲೂ ಈಗಲೂ ಪಾದಯಾತ್ರೆ ನಡೆದಂತ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ತಾಯಂದ್ರಗಳು ಮನೆಯಿಂದ ಆಚೆಗೆ ರಸ್ತೆಗೆ ಬಂದು ಆರತಿಯನ್ನ ಎತ್ತಕ್ಕಂಥದ್ದು, ನಮಗೆ ಆಶೀರ್ವಾದವನ್ನ ಮಾಡ್ತಕ್ಕಂಥದ್ದು. ವಿಶೇಷವಾಗಿ ಹಿರೀಕರು ಇವತ್ತು ನಮ್ಮ ಜೊತೆಯಲ್ಲಿ ಇಲ್ಲಪ್ಪ, ನೀನು ದೇವೇಗೌಡರು ಸಾಹೇಬ್ರು ಕುಮಾರಣ್ಣ ಅವರ ಹೆಸರು ಉಳಿಸ್ಬೇಕು ಕಣಯ್ಯ, ಪ್ರಾಮಾಣಿಕವಾಗಿ ನಮ್ಮ ಜೊತೆ ನಿಂತ್ಕೊಂಡು ನಮ್ ಕಷ್ಟ ಸುಖದಲ್ಲಿ ನೀನು ಪಾಲ್ಗೊಳ್ಬೇಕು ಕಣೋ ಅಂತಕ್ಕಂಥದ್ದು ನಮ್ಮ ಹಿರಿಯಕರು ನನಗೆ ಸಲಹೆನ ಏನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಮ್ಮ ಯುವಕ ಮಿತ್ರರು, ಇವತ್ತು ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಇವತ್ತು ರಸ್ತೆಯ ಉದ್ದಗಲಕ್ಕೂ ಕೂಡ ಕೆಂಗೇರಿಯಿಂದ ಮೈಸೂರವರೆಗೂ ನೂರ ಇಪ್ಪತ್ತ್ ಮೂರು ಕಿಲೋಮೀಟರ್ ನಮ್ ಜೊತೆಯಲ್ಲಿ ಹೆಜ್ಜೆಯನ್ನು ಹಾಕಿದ್ದೀರಿ, ನಮ್ಗೆ ವಿಶ್ವಾಸವನ್ನ ಮೂಡಿಸಿದ್ದೀರಿ. ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಈ ರಾಜ್ಯದಿಂದ ನಿರ್ಮೂಲನೆ ಮಾಡಬೇಕು ಅಂತಕ್ಕಂಥದ್ದು ಏಳುವರೆ ಕೋಟಿ ಕನ್ನಡಿಗರ ಒಂದು ಅಪೇಕ್ಷೆ. ನೂರಕ್ ನೂರು ಮಾನ್ಯ ಕುಮಾರಣ್ಣ ಅವರು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ, ರಾಜ್ಯದ ಜನತೆಯ ಆಶೀರ್ವಾದದಿಂದ ಐದು ವರ್ಷಗಳ ಕಾಲ ಅವರಿಗೋಸ್ಕರ ಅವರು ಮುಖ್ಯಮಂತ್ರಿ ಆಗಬೇಕಾಗಿಲ್ಲ. ಈಗಾಗಲೇ ಅವರು ಮಾಜಿ ಮುಖ್ಯಮಂತ್ರಿಗಳು ಅಂತಕ್ಕಂಥ ಪಟ್ಟ ಬಂದ ಆಗೋಗಿದೆ. ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸೇವೆ ಮಾಡಿದ್ದಾರೆ ಅವ್ರು ಸಿಕ್ಕಂತ ಕಮ್ಮಿ ಅವಧಿಯಲ್ಲಿ. ಈಗ ಮತ್ತೆ ಅವರೇನಾದ್ರೂ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬೇಕು ಅನ್ನೋದಾದ್ರೆ ಆ ಚಾಮುಂಡಿ ತಾಯಿಯ ಒಂದು ಆಶೀರ್ವಾದ, ರಾಜ್ಯದ ಜನತೆಯ ಆಶೀರ್ವಾದ, ಐದು ವರ್ಷಗಳ ಕಾಲ ಕುಮಾರಣ್ಣನಿಗೆ ಸಂಪೂರ್ಣ ಬಹುಮತದ ಸರ್ಕಾರ ಬಂದಂತ ಸಂದರ್ಭದಲ್ಲಿ ನೂರಕ್ ನೂರು ಇವತ್ತು ಅವ್ರಿಗೆ ದೀರ್ಘಕಾಲದ ರಾಜಕಾರಣದ ಅನುಭವಗಳೇನಿದೆ, ಇವತ್ತಿಗೂ ಕೂಡ ಪಂಚರತ್ನ ಅಂತಕ್ಕಂಥ ಐದು ಕಾರ್ಯಕ್ರಮಗಳನ್ನ, ಇದು ಮಾನ್ಯ ತಂದೆಯವರ ದೀರ್ಘಕಾಲದ ಅನುಭವದ ಕಾರ್ಯಕ್ರಮಗಳು, ಪ್ರತಿ ಪಂಚಾಯಿತಿ ಮಟ್ಟದಲ್ಲೂ ಇವತ್ತು ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡಬೇಕು, ಶಾಲೆಗಳನ್ನ ಇವತ್ತು ಯಾವ ರೀತಿ ಖಾಸಗಿ ಶಾಲೆಗಳಲ್ಲಿ ಕೊಡ್ತಕ್ಕಂಥ ವಿದ್ಯಾಭ್ಯಾಸವನ್ನ ನಮ್ಮ ಹಳ್ಳಿ ಮಕ್ಕಳಿಗೂ ಕೂಡ ಸಿಕ್ಕಬೇಕು ಅಂತಕ್ಕಂಥ ಕಲ್ಪನೆಗಳನ್ನ ಕಟ್ಟು ಕುಮಾರಣ್ಣ ಅವರು ಪಂಚರತ್ನ ಪ್ರಾರಂಭ ಮಾಡಿದ್ರು. ಇವೆಲ್ಲವನ್ನು ಕೂಡ ನಿಮ್ಮಂತವರ ಆಶೀರ್ವಾದ, ನಮ್ಮ ತಾಯಂದ್ರ ಜೊತೆ ಈಗ ಇಲ್ಲೇ ತಂದೆಯವರು, ನಾವು, ಪುಟ್ಟಣ್ಣವರು, ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳು, ಮುಖಂಡರೆಲ್ಲ ಸೇರಿ ಊಟವನ್ನ ಮಾಡ್ತೇವೆ, ಇಟ್ಟು ಉಂಡಿ ಒಯ್ತೇವೆ. ನಿಮ್ಮೆಲ್ಲರ ಆಶೀರ್ವಾದ, ಸಹಕಾರ, ಪ್ರೀತಿ ಇದೇ ರೀತಿ ಇರಲಿ. ಧನ್ಯವಾದ, ಧನ್ಯವಾದ.
ಆಯ್ತಾ ನಿಮ್ದು?
ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ
ಅದನ್ನ ಮುಚ್ಕೊಳ್ಳಿಕ್ಕೆ ಹಲವಾರು
ತಂದೆಯವರು ಅಂದು ಖರೀದಿ ಮಾಡಿದ್ರು. ಇವತ್ತಿಗೂ ಕೂಡ ನಮ್ಮ ತಂದೆಯವರು ಸದಾಕಾಲ ಒಬ್ಬ ರೈತನಾಗಿ ಯಾವ ರೀತಿ ಒಂದು ತೋಟಗಾರಿಕೆ ಒಂದು ವ್ಯವಸ್ಥೆಗಳಲ್ಲಿ ಅವರೇ ಸ್ವತಃ ಆಸಕ್ತಿಯನ್ನ ವಹಿಸಿ ಹಲವಾರು ವರ್ಷಗಳಿಂದ ನಿರಂತರವಾಗಿ ಒಬ್ಬ ರೈತರಾಗಿ ಬದುಕ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ನಾನು ಬಹಳ ಹತ್ತಿರದಿಂದ ಇದ್ದು ನನಗೆ ನಮ್ಮ ತಂದೆಯವರು ಯಾವಾಗಲೂ ಒಂದು ಸಲಹೆಯನ್ನ ಕೊಟ್ಟಿದ್ದಾರೆ. ಕೇತಗಾನಹಳ್ಳಿ ಜಮೀನಿನಲ್ಲಿ ನಾವೇನು ಇವತ್ತು ತೋಟಗಾರಿಕೆಯನ್ನ ಮಾಡ್ತಾ ಇದ್ದೇವೆ, ಇದು ನಿರಂತರವಾಗಿ ನನ್ನ ಕಾಲದಿಂದಾನು ತಂದೆಯವ್ರ ಕಾಲದಿಂದ ನನ್ನ ಕಾಲದಲ್ಲೂ ನನ್ನ ಮಗನ ಕಾಲದಲ್ಲೂ ನಿರಂತರವಾಗಿ ಇದೇ ರೀತಿ ಸಾಗ್ಬೇಕು ಅಂತಕ್ಕಂಥದ್ದು ಸಾಕಷ್ಟು ಬಾರಿ ನಮ್ಮ ತಂದೆಯವರು ನಾನು ಕೂಡ ಹೇಳ್ತಾ ಇರ್ತಾರೆ. ಹಾಗಾಗಿ ನಾವು ಬೆಂಗಳೂರಿನಲ್ಲಿ ಓದು ಬೆಳೆದಿದ್ರು ಕೂಡ ಇವೆಲ್ಲವನ್ನು ರೈತರಿಗೋಸ್ಕರ ಮುಡುಪ್ ಮುಡುಪಿಟ್ಟಿದ್ದಾರೆ. ಇವೆಲ್ಲವನ್ನ ಮಾರ್ಗದರ್ಶನ ಕೂಡ ನಾನು ಕೂಡ ಇವತ್ತು ತೋರಿಸಿರ್ತಕ್ಕಂಥ ಒಂದು ಮಾರ್ಗದರ್ಶನದಲ್ಲಿ ಹೆಜ್ಜೆಯನ್ನ
ಪ್ರಾರಂಭ ಆಗಿದೆ, ಅವರೇ ಮಾಡ್ಕೊಂಡಿದ್ದಾರೆ, ಕಾಂಗ್ರೆಸ್ ನಾಯಕರೇ ಮಾಡ್ಕೊಂಡಿದ್ದಾರೆ.
ಕೇತಗಾನಹಳ್ಳಿ ಒಂದು ರೀತಿ ವಿಶೇಷ. ಇವತ್ತು ಭೂಮಿ ರೈತ ಮಹಿಳೆಯರನ್ನ ಇವತ್ತೇನು ಗುರುತಿಸಿ ಪ್ರತಿನಿತ್ಯ ಇವತ್ತು ಗದ್ದೆಗೆ ಹೋಗಿ ನಮ್ಮ ಮಹಿಳೆಯರು ಕೆಲಸವನ್ನ ಮಾಡ್ತಾರೆ.
ಅವರಲ್ಲೇ ನಡೀತದೆ, ನಾವೇ ತೆಗಿಬೇಕಾಗಿಲ್ಲ. ನೂರ ಮೂವತ್ತಾರು ಮೂವತ್ತೇಳು ಅದು ಮೂವತ್ತೇಳಕ್ಕೆ ಬರೋದು ಕಷ್ಟ ಸಹಜ ಅಲ್ಲ.
ಇವರೆಲ್ಲರೂ ಕೂಡ ಒಂದು ಗೌರವವನ್ನು ಸೂಚಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾನ್ಯ ಪುಟ್ಟರಾಜಣ್ಣವರು ಇವತ್ತು ಪ್ರತಿಯೊಬ್ಬರಿಗೂ ಒಂದು ಗೌರವವನ್ನು ಸೂಚಿಸುವ ಮೂಲಕ, ಸನ್ಮಾನವನ್ನು ಮಾಡುವ ಮೂಲಕ, ಎಲ್ಲ ಹೆಣ್ಮಕ್ಳಿಗೆ ಇವತ್ತು ಸೀರೆಯನ್ನ ವಿತರಣೆ ಮಾಡುವ ಮೂಲಕ ಸಾಂಕೇತಿಕವಾಗಿ
ಸದ್ಯದಲ್ಲೇ ನೂರ ಮೂವತ್ತಾರು ಅಂತ ಏನ್ ಹೇಳ್ತಾರೆ, ಮುಂದಿನ ದಿನಗಳಲ್ಲಿ ಚುನಾವಣೆ ಹೋದ್ರೆ ಮೂವತ್ತೇಳಕ್ಕೂ ಹೋಗ್ತಾರೆ, ಅದೇ ಹತ್ತೇಳಕ್ಕೆ ಅವರು ಬರಬಹುದು. ಇದಿಷ್ಟು ಕೇಂದ್ರ ಸಚಿವರಾದ
ಇವತ್ತು ಕುಮಾರಸ್ವಾಮಿ ಅವರು ಎರಡನೇ ಬಾರಿಗೆ ರೈತರೊಂದಿಗೆ ನಾಟಿಯನ್ನ ಮಾಡಿದ್ದಾರೆ. ಜೊತೆಗೆ ಅವರ ಜೊತೆ ಜೊತೆಗೆ ಕೂತು ಊಟ ಮಾಡ್ತಾ ಇರುವಂತದ್ದು. ಸರ್, ಎರಡನೇ ಬಾರಿಗೆ ಅಂದ್ರೆ ಮೊದಲನೇ ಬಾರಿಗೆ ಮುಖ್ಯಮಂತ್ರಿ ಆಗಿ ರೈತ ಮಹಿಳೆ ಜೊತೆ ನಾಟಿ ಮಾಡಿದ್ರಿ, ಈಗ ಕೇಂದ್ರ ಮಂತ್ರಿಯಾಗಿ ನಾಟಿ ಮಾಡ್ತಾ ಇದ್ದೀರಾ, ಊಟ ಮಾಡ್ತಾ ಇದ್ದೀರಾ. ಅಂದ್ರೆ ಯಾವ ಯಾವ ಕಾರಣಕ್ಕಾಗಿ ಅಂತ?
ಎರಡು ವರ್ಷದಿಂದ
ಕೊಟ್ಟಿದ್ದಾರೆ ಬಿಡಿ, ಕೊಟ್ಟಿದ್ದಾರೆ ಬಿಡಿ.
ಮಳೆ ಆಗಲಿಲ್ಲ, ನೀರಿನ ಸಮಸ್ಯೆ, ಎರಡು political ನಾವು ಪಾಲ್ದಾರರಾಗಿದ್ದೇವೆ.
ಸರ್, ಒಂದ್ ಕಡೆ ಮಳೆ ಬಿದ್ದು ಜಲಾಶಯಗಳು ತುಂಬಾ ಬರ್ತಾ ಅದಕ್ಕೆ ಯಾರು ಹೊಣೆ ಆಗ್ತಾರೆ ಅಂತ?
ಜೊತೆಯಲ್ಲಿ ಹಲವಾರು ವರ್ಷಗಳಿಂದ ಸಾರ್ವಜನಿಕ
ಇಲ್ಲ, ಹೊಣೆ ಇಲ್ಲಿ
ಸ್ಟಾಪ್ ಲಾಕ್ ಅಂತ ಒಂದು ಪದ ಬಳಸಿದ್ರು, ಅದು ಅದರ ಟೆಕ್ನಿಕಲ್ ಇಶ್ಯೂಸ್ ಏನ್ ಸರ್ ಅದು?
ಏನಿಲ್ಲ, ಅದು ಈ ರೀತಿಯ ಗೇಟು ಓಪನ್ ಆಗಿ
ಹೋಗ್ತಕ್ಕಂಥದ್ದೇನಿದೆ ಸಡನ್ ಆಗಿ ಆಗ ಸೇಫ್ಟಿಗೆ ಇನ್ನೊಂದು ಲಾಕಿಂಗ್
ಕೆ ಆರ್ ಎಸ್ ಕೂಡ ಅಳವಡಿಕೆ ಮಾಡಬೇಕು ಅಂತ ಹೇಳಿ ಪದ
ಊಟ ತರಿಸಿ ನಮ್ಮ ಬೆಳವಣಿಗೆ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳು ಕೊಟ್ಟಂತ ರೇವಣ್ಣ ಅವರ ಕುಟುಂಬ ವರ್ಗದವರನ್ನ ಅವರ ಮಗನನ್ನ ಮಕ್ಕಳನ್ನ ಜೈಲಿಗೆ ಕಳಿಸ್ಲಿಕ್ಕೆ ಕುಮಾರಸ್ವಾಮಿ ಕಾರಣ ಅಂತ ಹೇಳ್ತಾರೆ. ಆ ಹೇಳಿಕೆ ಕೊಟ್ಟರಲ್ಲ, ಅವ್ರನ್ನೆಲ್ಲ ನಿಮ್ಮನ್ನೆಲ್ಲ ಕಳಿಸ್ಬೇಕು.
ಮಳೆ ಬರ್ತದೆ, ಜಲ್ದಿ ತಗೊಬನ್ರಿ ಊಟ. ಬರ್ತೀನಿ. ಮಳೆ ಬಂದ್ಬಿಡ್ತಲ್ರಿ. ಏ ಹೋಗಲ್ಲ ಅರ್ಧ ಬರ್ತೀನಿ. ಹೋಗಿ ಎಲೆ ಎಸ್ಕೊಬರ್ರಿ ಬೇಗ. ಏ ಪ್ರಕಾಶ್ ಚಿಕ್ಕಬಳ್ಳಣ್ಣ ಕರೀತಾರ ನೋಡ್ರಿ ಇಲ್ಲಿ. ಕುಮಾರಣ್ಣ ನಿಮ್ಗೆ ಸನ್ಮಾನ ಮಾಡಕ್ಕೆ ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದೀರಿ ಅಂತ ಬರ್ರಿ ಬೇಗ. ಐದು ಐದು ಜನ ಮುದ್ದೆ ಎಲ್ಲ ತಗೊಬನ್ನಿ. ಕಳ್ಸಿ ಹರೀಶ್ ಕೊಟ್ಕೊಬನ್ರಿ. ಏ ಅಲ್ಲಿ ಎರಡು ಲೈನ್ ಕೊಟ್ಕೊಬನ್ರಿ. ಏ ಬಿಡಪ್ಪ, ಗಂಡಾರು ಹೋಗ್ಬೇಡಿ, ಬರೀ ಹೆಂಗಸರು ಮಾತ್ರ ಕೊಟ್ಕೊಬನ್ನಿ. ನಿನ್ಗೆ ಯಾಕೆ ಹೇಳಿ? ವ್ಯವಸ್ಥೆ ಮಾಡಿದ್ದಾರೆ. ಎಲ್ಲ ಒಂದು ಕಡೆ ನಿಜವಾದಂತ ರೈತಾಪಿ ವರ್ಗಕ್ಕೆ ಯಾವ್ಯಾವ ಒಂದು ವ್ಯವಸ್ಥೆ ಬೇಕು ಎಲ್ಲವನ್ನು ಮಾಡಿಕೊಟ್ಟಿದ್ದಾರೆ. ಅವರಿಗೆ ಋತುವನ್ನ ಅವ್ರನ್ನ ಎಲ್ಲೂ ಹೃದಯ ತುಂಬಿ ಹರಿಸ್ತಾರೆ. ಇವತ್ತು ಅವರು ಬಹಳ ವ್ಯವಸ್ಥಿತವಾದಂತ ರೀತಿಯಲ್ಲಿ ಮಂಜುನಾಥೇಶ್ವರನ್ನ ಪೂಜೆ ಮಾಡಿಸಿ ಇವತ್ತು ಯಂತ್ರ ಚಾಲನೆ ನಾಟಿಯನ್ನೇ ಬಹಳ ಯಶಸ್ವಿಯಾಗಿ.